ನಮಸ್ಕಾರ ಸ್ನೇಹಿತರೆ, ಹಲವು ಸೂಪರ್ ಹಿಟ್ ಸಿನಿಮಾಗಳಲ್ಲಿ ನಟಿಸಿ ಸ್ಟಾರ್ ಸ್ಟೇಟಸ್ ಪಡೆದಿರುವ ರಶ್ಮಿಕಾ ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡುತ್ತಿದ್ದಾರೆ. ಇತ್ತೀಚೆಗೆ ಅತ್ಯಾಕರ್ಷಕ ನೋಟವನ್ನ ಪೋಸ್ಟ್ ಮಾಡಲಾಗಿದೆ. ಶ್ರೀವಲ್ಲಿಯ ಹೊಸ ಅವತಾರವನ್ನ ನೋಡಿದ ನೆಟ್ಟಿಗರು ಶಾಕ್ ಆಗಿದ್ದಾರೆ. ವಾವ್ ಬ್ಯೂಟಿ ಎಂದಿದ್ದಾರೆ. ಕನ್ನಡದ ಬೆಡಗಿ rashmika mandanna ಸಾಮಾಜಿಕ ಜಾಲತಾಣದಲ್ಲಿ ಸಂಚಲನ ಮೂಡಿಸುತ್ತಿದ್ದಾರೆ. ರಶ್ಮಿಕಾ ತಮ್ಮ ಅಭಿನಯದಿಂದ ರಾಷ್ಟ್ರ ಮಟ್ಟದಲ್ಲಿ ಕ್ರೇಜ್ ಗಳಿಸಿದವರು. ಚಲೋ ಚಿತ್ರದ ಮೂಲಕ ಟಾಲಿವುಡ್ನ ಪಾದಾರ್ಪಣೆ ಮಾಡಿದ ಅವರು ಸರಣಿ ಸಿನಿಮಾಗಳ ಮೂಲಕ ಬ್ಯುಸಿ ನಾಯಕಿಯಾದರು. ಮತ್ತೊಂದೆಡೆ ರಶ್ಮಿಕಾ ಸಾಮಾಜಿಕ ಮಾಧ್ಯಮದಲ್ಲಿ ಸಕ್ರಿಯ ಪಾತ್ರವನ್ನ ನಿರ್ವಹಿಸುತ್ತಾರೆ. ಕಾಲಕಾಲಕ್ಕೆ ಅವರ ಇತ್ತೀಚಿನ ಫೋಟೋಗಳನ್ನ ಹಂಚಿಕೊಳ್ಳುತ್ತಾರೆ. ಈ ಕ್ರಮದಲ್ಲಿ ಆಕೆ ಹಾಕಿರುವ ಕೆಲವು ಫೋಟೋಗಳು ವೈರಲ್ ಆಗ್ತಿದೆ. ಕ್ರೇಜಿ ಪೋಸ್ಗಳ ಮೂಲಕ ಹುಡುಗರ ಹೃದಯವನ್ನ ಕದಿಯುತ್ತಿರುವ ಬ್ಯೂಟಿ ರಶ್ಮಿಕಾ ಹೊಸ ಫೋಟೋಸ್ಗೆ ಹತ್ತು ಲಕ್ಷಕ್ಕೂ ಹೆಚ್ಚು ಲೈಕ್ಸ್ ಬಂದಿದೆ. ಈ ಫೋಟೋಗಳು ವೈರಲ್ ಆಗ್ತಿದೆ. ಸದ್ಯ rashmika mandanna ದೊಡ್ಡ ಹೀರೋಗಳ ಎದುರು ನಟಿಸುವ ಮೂಲಕ ವೃತ್ತಿ ಬದುಕಿನಲ್ಲಿ ಮುನ್ನಡೆಯುತ್ತಿದ್ದಾರೆ. ಬ್ಯುಸಿ ಶೆಡ್ಯೂಲ್ನಲ್ಲಿ ಇರುವಾಗಲೂ ಅವರು ಸಾಮಾಜಿಕ ಜಾಲತಾಣದ ಮೂಲಕ ಅಭಿಮಾನಿಗಳನ್ನ ಮುಟ್ಟುತ್ತಿದ್ದಾರೆ. ಅವರು ಆಗಾಗ ಶೇರ್ ಮಾಡುವ ಚಿತ್ರಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಿದೆ. ಕನ್ನಡದ ಕಿರಿಕ್ ಪಾರ್ಟಿ ಸಿನಿಮಾದ ಮೂಲಕ ಕ್ಯಾಮೆರಾ ಮುಂದೆ ಬಂದ rashmika mandanna ಕೆಲವೇ ದಿನಗಳಲ್ಲಿ ಸ್ಟಾರ್ ಸ್ಟೇಟಸ್ ಪಡೆದವರು. ವಿಜಯ್ ದೇವರಕೊಂಡ ಜೊತೆ ಗೀತಾ ಗೋವಿಂದಂ, ಮಹೇಶ್ ಬಾಬು ಜೊತೆ ಸರಿಲೇರು ನೀಕೆವ್ವರು ಮತ್ತು ನಿತಿನ್ ಜೊತೆ ಭೀಷ್ಮ ರಶ್ಮಿಕಾ ವೃತ್ತಿ ಜೀವನಕ್ಕೆ ದಾರಿ ಮಾಡಿಕೊಟ್ಟಿತ್ತು. ಅದಾದ ಬಳಿಕ rashmika mandanna ಜೆಟ್ ಸ್ಪೀಡ್ ನಲ್ಲಿ ಮುನ್ನುಗ್ಗುತ್ತಿದ್ದಾರೆ. ಟಾಪ್ ನಿರ್ದೇಶಕರು ತಮ್ಮ ಡೇಟ್ಗಾಗಿ ಪೈಪೋಟಿ ನಡೆಸುವ ಪರಿಸ್ಥಿತಿಯನ್ನ ಈ ಕನ್ನಡದ ನಟಿ ತಂದಿದ್ದಾರೆ. ಇತ್ತೀಚೆಗೆ ಬಾಲಿವುಡ್ನಲ್ಲಿ ಅನಿಮಲ್ ಚಿತ್ರದ ಮೂಲಕ ರಶ್ಮಿಕಾ ಯಶಸ್ವಿಯಾದರು. ಈ ಯಶಸ್ಸಿನಲ್ಲಿ ಆಕೆಯ ಬಾಲಿವುಡ್ ವೃತ್ತಿ ಜೀವನವು ಹೈಪ್ ಪಡೆಯುತ್ತಿದೆ. ಸ್ನೇಹಿತರೆ, ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.